Now the candidates has been announced, uh, and we expected that Kantesh will be getting the ticket, but uh, former Chief Minister Basavaraj Bommai is going to contest from Haveri.
ಹೌದು sir. ಹೌದು sir.
What will be your next move, sir?
ಈಗ ಯಡಿಯೂರಪ್ಪನವರು ನನ್ನ ಮಗನಿಗೆ ಹಾವೇರಿಂದ ಟಿಕೆಟು ಕೊಡಿಸ್ತೇನೆ, ಗೆಲ್ಲೋದಕ್ಕೂ ಓಡಾಡ್ತೀನಿ, ನಾನೇ ಓಡಾಡ್ತೀನಿ ಅಂತ ಹೇಳಿದ ಮಾತನ್ನ ನಡ್ಸ್ಕೊಳ್ಳಿಲ್ಲ.
Uh, okay.
ಆಯ್ತಾ?
Okay, sir.
ಅದಕ್ಕೋಸ್ಕರ ಈಗ ಎಲ್ಲ ಇಡೀ ರಾಜ್ಯದಿಂದ ನಮ್ಮ ಹಿತೈಷಿಗಳೆಲ್ಲ ಫೋನ್ ಮಾಡ್ತಾ ಇದ್ದಾರೆ.
Okay, sir.
ಈಗ ಯಡಿಯೂರಪ್ಪನವ್ರು ನಿಮ್ಗೆ ಅನ್ಯಾಯ ಮಾಡಿದ್ದಾರೆ, ಈಗ ಏನ್ ಮಾಡ್ತೀರಿ ಅಂತ ಕೇಳ್ತಾ ಇದ್ದಾರೆ.
ಓಕೆ.
ಅದಕ್ಕೋಸ್ಕರ ನಾಡಿದ್ದು ಇಪ್ಪತ್ತ ಹದಿನೈದನೇ ತಾರೀಕು
Uh-huh. Okay, sir.
ಆ, shivamogga ದಲ್ಲಿ ಒಂದು ಸಭೆ ಕರೆದಿದ್ದೀನಿ ಸಂಜೆ ಐದು ಗಂಟೆಗೆ.
Okay, sir.
ಎಲ್ಲ ನಮ್ಮ ಹಿತೈಷಿಗಳದೆಲ್ಲ ಅಭಿಪ್ರಾಯ ತಗೊಂಡು ಮುಂದಿನ ತೀರ್ಮಾನ ಅಲ್ಲಿ ಹೇಳೋಣಿದ್ದೀನಿ.
Okay. ಅಲ್ಲಿ ಹದಿನೈದನೇ ತಾರೀಕಾ ಸರ್?
ಹೌದು ಹೌದು ಹೌದು.
ನೀವೇನಾದರೂ ಬಂಡಾಯವಾಗಿ ಪ- ಸ್ಪರ್ಧೆ ಮಾಡೋಕ್ಕೆ ಏನಾದರೂ ಪ್ಲಾನ್ ಮಾಡ್ತಿದ್ದೀರಾ?
ನೋಡೋಣ, ಅವರ ಅಭಿಪ್ರಾಯ ಏನ್ ಬರುತ್ತೆ ನೋಡಿ ನಾ ತೀರ್ಮಾನ ತಗೋತೀನಿ.
shivamogga ದಿಂದ ಮೀಟಿಂಗ್ ಕರೀತಿದ್ರಾ, ಹಾವೇರಿಯಲ್ಲಿ ಕರೀತಿದ್ರಾ? ಯಾಕಂದ್ರೆ ಹಾವೇರಿಯಲ್ಲಿ ತಾನೇ ಸರ್ ಕಂಟೆಸ್ಟ್ ಮಾಡೋಕ್ಕೆ ಪ್ಲಾನ್ ಇದ್ದಿದ್ದು.
shivamogga ಹಿತೈಷಿಗಳದು, ಹಾವೇರಿ ಹಿತೈಷಿಗಳು, ರಾಜ್ಯ ಎಲ್ಲ ಹಿತೈಷಿಗಳು ಕೂಡ ನಂಗೆ ಹೇಳ್ತಾ ಇದ್ದಾರೆ.
ಓಕೆ.
ಸಭೆ ಇಲ್ಲಿ ಕರೆದೀನಿ, ನೋಡ ಎಲ್ಲಿ ತೀರ್ಮಾನ ಮಾಡಬೇಕು ತೀರ್ಮಾನ ಮಾಡ್ತೀವಿ.
ಓಕೆ, shivamogga ಇಲ್ಲಾಂದ್ರೆ ಹಾವೇರಿ ಎರಡು ಕಡೆ ಎಲ್ಲಾದರೂ ನೀವು ಕಂಟೆಸ್ಟ್ ಮಾಡೋ ಥರ ಇದೆಯಾ?
ಗೊತ್ತಿಲ್ಲ, ಏನು ನಮ್ಮ ಹಿತೈಷಿಗಳು ಏನ್ ಹೇಳ್ತಾರೆ ಆ ತೀರ್ಮಾನ.